ನಮಸ್ತೆ, welcome to YOYO T V Kannada. ಇತ್ತೀಚೆಗೆ ಭಾರತೀಯ ರಿಸರ್ವ್ ಬ್ಯಾಂಕ್ ರೆಪೋ ದರವನ್ನ ಕಡಿತ ಮಾಡಿದೆ. ಇದರ ಪರಿಣಾಮವಾಗಿ ಬ್ಯಾಂಕ್ಗಳಲ್ಲಿ ಇಟ್ಟಿರೋ ಫಿಕ್ಸ್ಡ್ ಡೆಪಾಸಿಟ್ ಬಡ್ಡಿ ದರಗಳು ಕಡಿಮೆಯಾಗ್ತವೆ. ಆದರೆ ಹಣಕಾಸು ಸಚಿವಾಲಯ ಒಂದು ಒಳ್ಳೆಯ ಸುದ್ದಿಯನ್ನ ಕೊಟ್ಟಿದೆ. ಅಂಚೆ ಕಚೇರಿಯಲ್ಲಿ ಇರುವ Sukanya Samriddhi Yojana, ಪಿಪಿಎಫ್ ಸೇರಿದಂತೆ ಉಳಿತಾಯ ಯೋಜನೆಗಳ ಮೇಲೆ ಈ ದರ ಕಡಿತದ ಯಾವುದೇ ಪರಿಣಾಮ ಬೀರೋದಿಲ್ಲ ಅಂತ ಹೇಳಿಕೆ ನೀಡಿದೆ. ಹಾಗಿದ್ರೆ ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿ ಇರುವ ಸುಕನ್ಯಾ ಸಮೃದ್ಧಿ ಯೋಜನೆಯ ನಿಯಮಗಳು, ಅರ್ಹತೆ ಮತ್ತು ಅದರ ಲಾಭಗಳು ಏನು ಅಂತ ನೋಡೋಣ ಬನ್ನಿ. ಹೌದು, ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಪ್ರಮುಖ ಯೋಜನೆಗಳಲ್ಲಿ ಸುಕನ್ಯಾ ಸಮೃದ್ಧಿ ಯೋಜನೆ ಕೂಡ ಒಂದು. ಬೇಟಿ ಪಡಾವೋ ಬೇಟಿ ಬಚಾವೋ ಯೋಜನೆಯ ಭಾಗವಾಗಿ ಇದನ್ನ ಶುರು ಮಾಡಲಾಗಿದೆ. ಈ ಯೋಜನೆಯ ಪ್ರಮುಖ ಆಕರ್ಷಣೆ ಅಂದ್ರೆ ಇದರ ಬಡ್ಡಿ ದರ. ಇತ್ತೀಚೆಗೆ ಆರ್ ಬಿ I repo ದರ ಕಡಿತ ಮಾಡಿದ್ರೂ ಈ ಯೋಜನೆಯ ಬಡ್ಡಿ ದರದಲ್ಲಿ ಯಾವುದೇ ವ್ಯತ್ಯಾಸ ಆಗೋದಿಲ್ಲ. ವಾರ್ಷಿಕ ಶೇಕಡ ಎಂಟು ಪಾಯಿಂಟ್ ಎರಡರಷ್ಟು ಬಡ್ಡಿ ದರ ಇಲ್ಲಿ ಸಿಗುತ್ತೆ. ಇನ್ನು ಹಾಗಿದ್ರೆ ಈ ಯೋಜನೆಗೆ ಅರ್ಹತೆ ಏನೆಲ್ಲ ಇದೆ ಅಂತ ನೋಡೋದಾದ್ರೆ, ಖಾತೆ ತೆರೆಯುವ ದಿನದಂದು ಹೆಣ್ಣು ಮಗುವಿನ ವಯಸ್ಸು ಹತ್ತು ವರ್ಷ ಮೀರಿರಬಾರ್ದು. ಅವಳು ಭಾರತೀಯ ನಾಗರಿಕಳಾಗಿರ್ಬೇಕು. ಒಂದು ಮಗುವಿನ ಹೆಸರಿನಲ್ಲಿ ಒಂದೇ ಖಾತೆ ತೆರೆಯಲು ಸಾಧ್ಯ. ಒಂದು ಕುಟುಂಬದಲ್ಲಿ ಗರಿಷ್ಠ ಇಬ್ಬರು ಹೆಣ್ಣು ಮಕ್ಕಳಿಗೆ ಮಾತ್ರ ಖಾತೆ ತೆರೆಯಬಹುದು. ಒಂದು ವೇಳೆ ಅವಳಿ ಅಥವಾ ತ್ರಿವಳಿ ಹೆಣ್ಣು ಮಕ್ಕಳು ಇದ್ರೆ ಜನನ ಪ್ರಮಾಣ ಪತ್ರದ ಅಫಿಡವಿಟ್ ತೋರಿಸಿ ಎರಡಕ್ಕಿಂತ ಹೆಚ್ಚು ಖಾತೆಗಳನ್ನ ನೀವು ತೆರೆಯಬಹುದು. ಹಾಗಿದ್ರೆ ಎಷ್ಟು ಹೂಡಿಕೆ ಇದರಲ್ಲಿ ಮಾಡಬಹುದು ಅಂತ ನೋಡೋದಾದ್ರೆ, ಈ ಖಾತೆಯನ್ನ ಕನಿಷ್ಠ ಇನ್ನೂರ ಐವತ್ತು ರೂಪಾಯಿ ಠೇವಣಿಗಳೊಂದಿಗೆ ತೆರೆಯಬಹುದು. ಒಂದು ವರ್ಷದಲ್ಲಿ ಒಟ್ಟು ಮೊತ್ತವನ್ನ ಒಂದೇ ಬಾರಿ ಅಥವಾ ಹಲವು ಕಂತುಗಳಲ್ಲಿ ಇಡಬಹುದು. ಒಂದು ಹಣಕಾಸಿನ ವರ್ಷದಲ್ಲಿ ಕನಿಷ್ಠ ಇನ್ನೂರ ಐವತ್ತು ಮತ್ತು ಗರಿಷ್ಠ ಒಂದು ಲಕ್ಷದ ಐವತ್ತು ಸಾವಿರದವರೆಗೆ ನೀವು ಹೂಡಿಕೆಯನ್ನ ಮಾಡಬಹುದು. ಖಾತೆ ತೆರೆದ ದಿನಾಂಕದಿಂದ ಹದಿನೈದು ವರ್ಷಗಳ ಅವಧಿಯವರೆಗೆ ಠೇವಣಿ ಇಡಬೇಕು. ಒಂದು ವರ್ಷದಲ್ಲಿ ಇನ್ನೂರ ಐವತ್ತು ರೂಪಾಯಿ ಇಡದಿದ್ರೆ ಖಾತೆ ನಿಷ್ಕ್ರಿಯವಾಗತ್ತೆ. ಆದ್ರೆ ವಾರ್ಷಿಕ ಐವತ್ತು ರೂಪಾಯಿ ದಂಡ ಕಟ್ಟಿ ಅದನ್ನ ಪುನಃ ಸಕ್ರಿಯಗೊಳಿಸಬಹುದು. ಈ ಖಾತೆಯಿಂದ ಹಣ ಹಿಂಪಡೆಯುವ ಬಗ್ಗೆ ನಿಯಮಗಳನ್ನ ನೋಡುದಾದ್ರೆ, ಖಾತೆ ತೆರೆದು ಒಂದು ವರ್ಷ ಪೂರ್ಣ ಆದ್ಮೇಲೆ ಹಿಂದಿನ ಹಣಕಾಸು ವರ್ಷದ ಕೊನೆಯಲ್ಲಿರೋ ಠೇವಣಿಯ ಅರ್ಧದಷ್ಟು ಹಣವನ್ನ ಶಿಕ್ಷಣದ ಉದ್ದೇಶಕ್ಕಾಗಿ ಹಿಂಪಡೆಯಬಹುದು. ಹೆಣ್ಣು ಮಗಳಿಗೆ ಹದಿನೆಂಟು ವರ್ಷ ಪೂರ್ಣ ಆದ್ಮೇಲೆ ಅಥವಾ ಹತ್ತನೇ ತರಗತಿಯಲ್ಲಿ ಪಾಸ್ ಆದ್ಮೇಲೆ ಹಣ ಹಿಂಪಡೆಯಬಹುದು. ಇನ್ನು ಅಕೌಂಟ್ ಹೋಲ್ಡರ್ ಏನಾದ್ರೂ ಸಾವನ್ನಪ್ಪಿದ್ರೆ ಅಥವಾ ಗಂಭೀರ ಕಾಯಿಲೆ ಇದ್ರೆ ಐದು ವರ್ಷದ ನಂತರ ಅಕೌಂಟ್ ಕ್ಲೋಸ್ ಮಾಡಬಹುದು. ಒಟ್ಟಿನಲ್ಲಿ ಹಣ ಹಿಂಪಡೆಯೋದನ್ನ ಒಂದೇ ಬಾರಿ ಅಥವಾ ಐದು ವರ್ಷದವರೆಗೆ ವಾರ್ಷಿಕವಾಗಿ ವಿತ್ಡ್ರಾ ಮಾಡಬಹುದು. ಇನ್ನು ಈ ಖಾತೆಯ ಅವಧಿ ಮುಗಿಯೋದು ಯಾವಾಗ ಅಂದ್ರೆ, ಖಾತೆ ತೆರೆದ ದಿನಾಂಕದಿಂದ ಇಪ್ಪತ್ತೊಂದು ವರ್ಷ ಪೂರ್ಣಗೊಂಡ ಮೇಲೆ. ಹೆಣ್ಣು ಮಗುವಿನ ಭವಿಷ್ಯಕ್ಕಾಗಿ ಇದೊಂದು ಅತ್ಯಂತ ಸುರಕ್ಷಿತ ಮತ್ತು ಹೆಚ್ಚು ಬಡ್ಡಿ ನೀಡುವ ಯೋಜನೆ ಆಗಿದೆ. ಒಟ್ಟಿನಲ್ಲಿ ಮಗಳ ಭವಿಷ್ಯದ ಬಗ್ಗೆ ಚಿಂತೆ ಮಾಡುವ ಪೋಷಕರಿಗೆ ಇದು ನಿಜಕ್ಕೂ ಒಂದು ಒಳ್ಳೆಯ ಯೋಜನೆ. ಇಷ್ಟು ಒಳ್ಳೆಯ ಬಡ್ಡಿ ದರ ಸಿಗುವ ಬೇರೆ ಉಳಿತಾಯ ಯೋಜನೆಗಳು ಕಡಿಮೆ ಇವೆ. ಹಾಗಾಗಿ ನೀವು ಹತ್ತು ವರ್ಷದ ಒಳಗಿನ ಹೆಣ್ಣು ಮಗು ಹೊಂದಿದ್ರೆ ಹಿಂದೆ ಈ ಯೋಜನೆಯಲ್ಲಿ ಹೂಡಿಕೆ ಮಾಡುವುದರ ಬಗ್ಗೆ ಯೋಚನೆ ಮಾಡಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.